Besan laddu ನಮ್ಮ ಕಡೆ ನಾವು ಬೇಸನ್ ಉಂಡಿ ಅಂತೀವ್ರಿ. ಈ ಬೇಸನ್ ಉಂಡಿ ಮಾಡೋದು ಇಷ್ಟು ಈಸಿ ಅದನ. ಒಬ್ಬೊಬ್ರು ಹೇಳ್ತಾರ ಕಹಿಯರ ಆಗ್ತೈತ, ಇಲ್ಲ ಸಕ್ರೆ ಜಾಸ್ತಿ ಆಗ್ತೈತಿ, ಇಲ್ಲ ತುಪ್ಪ ಜಾಸ್ತಿ ಆಗ್ತೈತಿ, ಕಟ್ಟಾಕಂತೂ ಬರಂಗೇ ಇಲ್ಲ ಅಂತ. ಈ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಕರೆಕ್ಟಾಗಿ ಲಡ್ಡು ಬರ್ತದ ಇಲ್ಲ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಸ್ಟೀಲಿನ ಬೌಲೆ 4 ಬೌಲ್ ನಾನು ಬೇಸನ್ ಹಿಟ್ಟು ತಗೊಂಡೇನ್ರಿ. ಸಣ್ಣ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದ್ 20 ನಿಮಿಷ ನಾವು ಬೇಸನ್ ಹಿಟ್ಟನ್ನ ಹುರಿಬೇಕಾಗ್ತೈತಿ. ಬೇಸನ್ ಹಿಟ್ಟು ಘಮ ಘಮ ಸ್ಮೆಲ್ ಬರ್ತೈತಿ. ಅವಾಗ ನೀವು 1.5 ಬೌಲಷ್ಟು ತುಪ್ಪ ತಗೊಂಡು ನೀವು ಅದನ್ನ ಮತ್ತೆ ಸಣ್ಣಗಿಟ್ಕೊಂಡು ಹುರಿಬೇಕಾಗ್ತೈತಿ. ತುಪ್ಪನ ಎಲ್ಲ ಹಿಟ್ಟಿನೊಳಗೆ ಬೆರೆಸಿ ನಿಮ್ಗೆ ಹುರ್ಕೋತ ಹೋದ್ರೆ ಈ ಹದಕ್ಕೆ ಹಿಟ್ಟು ಬರ್ತದ. ನಿಮ್ಗೆ ಇದನ್ನ ತಳ ಹತ್ತಲಾರ್ದಂಗ ಇದನ್ನ ಯಾವಾಗ್ಲೂ ನಾವು ಹಿಟ್ಟು ತುಪ್ಪ ಒಳಗೆ ಕೈ ಆಡ್ಸ್ಕೊತನ ಹುರಿತಾನ ಇರಬೇಕು. 2.5 ಬೌಲಷ್ಟು ಸಕ್ರೆ ತಗೊಂಡು ನಾನು ಗ್ರೈಂಡ್ ಮಾಡ್ಕೊಂಡಿನ್ರಿ. ಅದ್ರೊಳಗೆ ಏಲಕ್ಕಿ ಹಾಕಿದ್ದೆ. ಬಿಸಿ ಹಿಟ್ಟನ್ನು 2 ಗಂಟೆವರೆಗೆ ಆರಾಕ್ ಬಿಡಬೇಕು. ಆಮೇಲೆ ಸಕ್ಕರೆ ಜೊತೆ ಸರಿಗೆ ಮಿದ್ಕೊಂಡು ಉಂಡಿ ಕಟ್ಟಿದ್ರೆ ಬೇಸನ್ ಲಡ್ಡು ರೆಡಿ. ಇದು ಹಬ್ಬದ ಸ್ವೀಟು ಮತ್ತು ಮಕ್ಕಳ healthy lunch box side recipe ಅಂತಲೂ ಹೇಳ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ please like, share and subscribe to my channel.